ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ದವರು ಎಲ್ಲರೂ ನಾಮಿನೇಟ್ ಆಗ್ತಾರೆ ನೋಡಿ ವೀಕ್ಷಕರೇ. ಅದರಲ್ಲಿ ಪ್ರಮುಖವಾಗಿ ಕಾವ್ಯ ಈ ಮನೆಯ ಕ್ಯಾಪ್ಟನ್ ಆಗಿರ್ತಾರೆ. ಅವರಿಗೆ ಇಬ್ಬರನ್ನ ನೇರವಾಗಿ ನಾಮಿನೇಟ್ ಮಾಡಲಿಕ್ಕೆ ಬಿಗ್ ಬಾಸ್ನವರು ಅವಕಾಶ ಕೊಟ್ಟಾಗ ಮರು ಮಾತನಾಡದೆ, ವಿಚಾರ ಮಾಡದೆ ಡೈರೆಕ್ಟಾಗಿ ರಕ್ಷಿತಾ ಶೆಟ್ಟಿ ಹಾಗೂ ಅಶ್ವಿನಿ ಗೌಡರನ್ನು ನಾಮಿನೇಟ್ ಮಾಡ್ತಾಳೆ ಅಮ್ಮ. ನೋಡಿ ಎಂಥ ಮಿಟುಕಲಾಡಿ ಅಮ್ಮ. ರಕ್ಷಿತಾ ಶೆಟ್ಟಿಯನ್ನು ವೀಕ್ ಕ್ಯಾಂಡಿಡೇಟ್. ಪ್ರತಿ ವಾರದಲ್ಲಿ ನಾಮಿನೇಷನ್ ಅಂತ ಬಂದಾಗ ಟಾಪ್ನಲ್ಲಿರ್ತಾಳೆ. ಗಿಲ್ಲಿ ಬಿಟ್ಟರೆ ಅವರೇ ಹೇಳ್ತಾರೆ. ಆ್ಯಕ್ಟಿವಿಟಿ ಅಂತ ಬಂದಾಗ, ಟಾಸ್ಕ್ಗಳಂತ ಬಂದಾಗ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸಖತ್ತಾಗಿ ಇರ್ತಾಳೆ ರಕ್ಷಿತಾ ಶೆಟ್ಟಿ. ಡ್ಯಾನ್ಸ್ ಕೂಡ ಸಖತ್ತಾಗಿ ಮಾಡ್ತಾಳೆ. ಆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೂಡ ರಕ್ಷಿತಾ ಶೆಟ್ಟಿ ಫ್ರೀಯಾಗಿ ಡ್ಯಾನ್ಸ್ ಮಾಡೋ ಯಾರು ಡ್ಯಾನ್ಸ್ ಮಾಡಲ್ಲ. ಬಿಟ್ಟರೆ ಅಶ್ವಿನಿ ಗೌಡ ಅಂತೂ ಇರ್ಬೋದು, ವೀಕ್ ಇರ್ಬೋದು, ಆದರೆ ಆ ಅಮ್ಮನೂ ಕೂಡ ಟಕ್ಕರ್ ಕೊಡ್ತಾಳೆ. ಈ ಬಿಗ್ ಬಾಸ್ ಮನೆಯಲ್ಲಿ ನೋಡಿ ಧ್ರುವಂತ್ ವೀಕ್ ಇದ್ದಾನೆ, ಸ್ಪಂದನ ವೀಕ್ ಇದ್ದಾಳೆ, ಮಾಳು ವೀಕ್ ಇದ್ದಾನೆ, ನೋಡಿ ಧನುಷ್ ವೀಕ್ ಇದ್ದಾನೆ, ಸೂರಜ್ ವೀಕ್ ಇದ್ದಾನೆ, ರಾಶಿಕಾ ಶೆಟ್ಟಿ ವೀಕ್ ಇದ್ದಾನೆ, ರಘು ಪರವಾಗಿಲ್ಲ. ಇಷ್ಟು ಜನ ವೀಕ್ ಇದ್ದಾಗ ಎಲ್ಲರನ್ನೂ ಬಿಟ್ಟು ರಕ್ಷಿತಾ ಶೆಟ್ಟಿ ಹಾಗೂ ಅಶ್ವಿನಿ ಗೌಡನ ನೇಮಕ ಮಾಡ್ತಾಳೆ ಅಮ್ಮ. ನೋಡಿ ಈ ಕಿಚ್ಚನ ಚಪ್ಪಾಳೆಯನ್ನು ಪಡೆದಂತಹ ರಾಶಿಕಾ ರಕ್ಷಿತಾ ಶೆಟ್ಟಿ ಪ್ರತಿ ವಾರ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸಖತ್ತಾಗಿರ್ತಾಳೆ. ನಾಮಿನೇಷನ್ ಅಂತ ಬಂದಾಗ ಕರ್ನಾಟಕದ ಜನ ಅಮ್ಮಂಗೆ ವೋಟ್ ಹಾಕಿ ನಂಬರ್ ಒನ್ ನಂಬರ್ ಟೂ ಸ್ಥಾನದಲ್ಲಿ ಕೂರಿಸ್ತಿರ್ತಾರೆ. ಅಂಥವ್ರನ್ನ ನಾಮಿನೇಟ್ ಮಾಡ್ತಾಳೆ ಅಮ್ಮ. ಇವಳಿಗೆ ಮಾನ ಮರ್ಯಾದೆನೇ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ. ಹುಡುಗಿಯರಲ್ಲಿ ಇವಳೇ ನನಗೆ ಸ್ಟ್ರಾಂಗ್ ಸ್ಪರ್ಧೆ ಅಂತ ಗೊತ್ತಿದೆ. ಹಾಗಾಗಿ ಮೊದಲು ರಕ್ಷಿತಾ ಶೆಟ್ಟಿಯನ್ನು ನಾಮಿನೇಟ್ ಮಾಡ್ತಾಳೆ ಅಮ್ಮ. ಅಶ್ವಿನಿ ಗೌಡ ಕೂಡ ಸಖತ್ತಾಗಿ ಟಕ್ಕರ್ ಕೊಡ್ತಿರ್ತಾಳೆ. ಎಲ್ಲ ವಿಷಯದಲ್ಲಿ ಎಲ್ಲ ಮೂಗು ತೂರಿಸಿ ತಂದೆ ನಡಿಬೇಕು ಅನ್ನುವಂಥ ರೀತಿಯಲ್ಲಿ ಇರ್ತಾಳೆ. ನೋಡಿ ರಕ್ಷಿತಾ ಶೆಟ್ಟಿ ಯಾವಾಗಲೂ ಕಿಚ್ಚನ ಚಪ್ಪಾಳೆಯನ್ನು ತೆಗೆದುಕೊಂಡು ನಾಲ್ಕು ಜನರಲ್ಲಿ ಒಬ್ಬಳಾಗಿದ್ದಾಳೆ ಇಡೀ ಕಂಟೆಸ್ಟಲ್ಲಿ. ಅಂಥವಳನ್ನು ಇವಳು ಯಾರು ಕಾವ್ಯ ಮಾತ್ರ ವೀಕ್ ಸ್ಪರ್ಧೆ ಅಂತೇಳಿ ನಾಮಿನೇಟ್ ಮಾಡ್ತಾಳೆ. ಕರ್ನಾಟಕದ ಜನರ ಮನದಲ್ಲಿ ನಂಬರ್ ಮೂರನೇ ಸ್ಥಾನದಲ್ಲಿರುವಂಥ ಕಾವ್ಯ ಇವತ್ತು ಚೀಫ್ ವ್ಯಕ್ತಿತ್ವವನ್ನು ತೋರಿಸ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಯಾವಾಗಲೂ ಸ್ಟ್ರಾಂಗ್ ಸ್ಪರ್ಧೆನ ಜೊತೆಯಲ್ಲಿ ಇಟ್ಟುಕೊಳ್ಳೋದು ಬಿಟ್ಟು ವೀಕ್ ಸ್ಪರ್ಧೆನ ಜೊತೆಗೆ ಇಟ್ಕೊಂಡು ಬಿಗ್ ಬಾಸ್ ಗೆಲ್ಲುವತ್ತ ಈ ಕಾವ್ಯ ಟ್ರೈ ಮಾಡ್ತಾ ಇದ್ದಾಳೆ ಅಂದರೂ ಕೂಡ ಎಲ್ಲ ಒಂದು ಕಡೆ ಫೈನಲ್ಗೂ ಕೂಡ ಹೋಗಲ್ಲ ಅಂತ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ರಜತ್ ಕಿಶನ್ ಹೇಳೋಗಿದ್ರು, ನೀನು ಫೈನಲ್ವರೆಗಾದರೂ ಬಾರಮ್ಮ, ನೀನು ಗೆಲ್ತೀಯ, ಕಿತ್ ಈ ಗಿಲ್ಲಿನ ಸೋಲಿಸಿ ನೀನಾದರೂ ಗೆಲ್ಲು ಅನ್ನುವಂಥ ಮಾತನ್ನು ಹೇಳಿ ಹೋಗಿದ್ದ. ಆದರೆ ರಜತ್ ಕಿಶನ್ಗೂ ನಾಲೆಜ್ ಇಲ್ಲ ಅನಿಸುತ್ತೆ. ಈ ಕಾವ್ಯಳ ಕೀಪ್ ಗಿಮಿಕ್ಸ್ ಚೀಪ್ ಗಿಮಿಕ್ಸ್ಗೆ ಏನು ಮುಂದೆ ವರ್ಕೌಟ್ ಆಗಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ರಕ್ಷಿತಾ ಶೆಟ್ಟಿಯನ್ನು ಕಾವ್ಯ ಅಲ್ಲ, ಅವರ ಅಪ್ಪಂದ್ರಿಂದನೂ ಯಾರಿಂದನೂ ಕಟ್ಟಿಡಿಯೋಕ್ಕಾಗಲ್ಲ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ ವೀಕ್ಷಕರೇ. ಬರೀ ಗಿಲ್ಲಿ ನೆರಳಲ್ಲಿ ಬದುಕ್ತಿರೋ ಕಾವ್ಯಗೆ ಮುಂದೆ ಒಂದಿನ ಗೇಟ್ ಪಾಸ್ ಇದ್ದೇ ಇದೆ. ರಕ್ಷಿತಾನೇ ಗೇಟ್ ಪಾಸ್ ಕೊಟ್ಟು ಕಳಿಸ್ತಾಳೆ. ರಕ್ಷಿತಾ ಮುಂದೆ ನಿಲ್ಲಿ ಅಮ್ಮ, ವ್ಯಕ್ತಿತ್ವದಲ್ಲಾಗಲಿ, ಟಾಸ್ಕ್ನಲ್ಲಾಗಲಿ, ಆ್ಯಕ್ಟಿವಿಟೀಸ್ನಲ್ಲಾಗಲಿ, ಆಯಮ್ಮನ ಜೊತೆ ಡ್ಯಾನ್ಸ್ ಮಾಡೋದ್ರಲ್ಲಾಗಲಿ ಬಂದು ನಿಲ್ಲಿ ಕಾವ್ಯ, ನೋಡೋಣ ಯಾರು ಮುಂದಿರ್ತಾರೆ ಅನ್ನುವಂಥದ್ದನ್ನು ಇಡೀ ಕರ್ನಾಟಕದ ಜನತೆ ಆವಾಗ ಹೇಳ್ತಾರೆ. ಜನ ನಿನ್ನ ಕ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿಕ್ಕಿಂತ ಕೆಳಗಡೆನೆ ಇಟ್ಟಿದ್ದಾರೆ ಅನ್ನುವಂಥದ್ದನ್ನು ಮರೆತು ನೀನು ಬಿಗ್ ಬಾಸ್ನಲ್ಲಿ ಆಟ ಆಡ್ತಾ ಇದೆಯಾ, ನಿನಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತೆ. ರಕ್ಷಿತಾ ಶೆಟ್ಟಿ ಮುಂದೆ ನಿನ್ನ ಯಾವ ಆಟನೂ ನಡೆಯಲ್ಲ. ರಕ್ಷಿತಾ ಶೆಟ್ಟಿ ಗೇಮ್ ಅರ್ಥ ಮಾಡ್ಕೊಂಡಿಲ್ಲ, ನಾನೇ ಸರಿ ಅಂತ ಹೇಳ್ತಾಳೆ. ಮನೆ ಕೆಲಸಗಳನ್ನು ಸರಿಯಾಗಿ ಮಾಡಲ್ಲ, ನಾಮಿನೇಟ್ ಮಾಡ್ತಾಳೆ ಮನೆ ಕೆಲಸಗಳನ್ನು ನೋಡಿ ಅನ್ನುವಂಥ ರೀಸನನ್ನು ನೋಡ್ತಿ ಹೇಳ್ತೀಯಲ್ಲ, ನೀನೇನು ಸೀದಾ ಸಾದಾ ನಾಮಿನೇಟ್ ಮಾಡ್ತೀಯ? ಅವಳು ಚೆನ್ನಾಗಿ ಅರ್ಥ ಮಾಡ್ಕೊಂಡಿಲ್ಲ ಗೇಮು, ನಾನೇ ಸರಿ ಅಂತ ತಿಳ್ಕೊಂಡಿದ್ದಾಳೆ ಅನ್ನುವಂಥ ಮಾತಿನ ಮೇಲೆ ನಾಮಿನೇಟ್ ಮಾಡ್ತಾಳಲ್ಲ. ನೀನೇನು ಬಿಗ್ ಬಾಸ್ ಮನೇಲಿ ನೀನೇ ಸರಿ ಅಂತ ನೀನೇ ತಿಳ್ಕೊಂಡಿದ್ಯಾ, ನೀನೇ ಸುಪೀರಿಯರ್ ಅಂತ ತಿಳ್ಕೊಂಡಿದ್ಯಾ? ಒಂದು ಡ್ಯಾನ್ಸ್ ಅಂತ ಬಂದಾಗ ಮೈ ಅಲ್ಲಾಡಲ್ಲ, ಒಂದು ಟಾಸ್ಕ್ ಅಂತ ಬಂದಾಗ ಆ್ಯಕ್ಟಿವಿಟಿ ಇರಲ್ಲ, ಒಂದು ನಗು ಅಂತ ಬಂದಾಗ ಹಲ್ಲು ಕಿರಿತೀಯ. ಅದು ಬಿಟ್ಟರೆ ಏನು ಕಿಸಿತಾ ಇದೆಯಾ ನೀನು ಬಿಗ್ ಬಾಸ್ನಲ್ಲಿ? ಏನೋ ಇವನು ಗಿಲ್ಲಿ ಇದಾನಂತೇಳಿ ನೀನು ಬಚಾವಾಗಿ ಇರ್ತಾ ಇದೆಯಾ ಅನ್ನುವಂಥದ್ದನ್ನು ಮರ್ತು ಬಿಟ್ಟಿದೆಯಾ. ಮುಂದೆ ಗಿಲ್ಲಿನ ಬಿಟ್ಟು ನೋಡು, ನಿನ್ನ ಹಣೆ ಬರ ಎಲ್ಲಿ ಹೋಗಿರುತ್ತೆ ಅಂತ. ವೀಕ್ಷಕರೇ, ಇದಾದ ನಂತರ ಮನೆಯಲ್ಲಿರುವಂಥ ಎಲ್ಲರೂ ನಾಮಿನೇಟ್ ಆಗಿರ್ತಾರೆ. ಒಂದು ಆ್ಯಕ್ಟಿವಿಟಿ ರೂಮ್ನಲ್ಲಿ ಒಬ್ಬರನ್ನು ಕಳಿಸ್ತಾರೆ. ಅವರನ್ನು ಯಾರ್ಯಾರು ನಾಮಿನೇಟ್ ಮಾಡ್ತಾರೋ ಅವ್ರ ಹೆಸರುಗಳನ್ನು ಮತ್ತೆ ನಾಮಿನೇಟ್ ಆದಂಥವರು ಗೆಸ್ ಮಾಡಿ ಹೇಳಿದರೆ ಅವರು ನಾಮಿನೇಟ್ನಿಂದ ಪಾರಾಗುವ ಅವಕಾಶವನ್ನು ಬಿಗ್ ಬಾಸ್ನವರು ಕೊಟ್ಟಿರ್ತಾರೆ. ಆ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿರುವಂಥ ಎಲ್ಲರೂ ನಾಮಿನೇಟ್ ಆಗ್ತಾರೆ. ಅದರಲ್ಲಿ ಮೊದಲನೆಯವರಾಗಿ ಧ್ರುವಂತ್ ಅವ್ರನ್ನ ರಾಶಿಕಾ ಶೆಟ್ಟಿ, ಸೂರಜ್, ಕಾವ್ಯ ಹಾಗೂ ರಕ್ಷಿತಾ ಶೆಟ್ಟಿ ಈ ನಾಲ್ಕು ಜನ ಸೇರಿಕೊಂಡು ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ಧ್ರುವಂತ್ ಗೆಸ್ ಮಾಡಿ ಯಾರು ನನಗೆ ನಾಮಿನೇಟ್ ಮಾಡಿದರು ಅನ್ನುವಂಥದ್ದನ್ನು ಹೇಳಿದ್ರಲ್ಲಿ ತಪ್ಪು ಮಾಡ್ತಾನೆ, ಎಡುತ್ತಾನೆ, ಸರಿಯಾಗಿ ಹೇಳಲ್ಲ. ಆಗ ಅವರು ಕಂಟಿನ್ಯೂ ಆಗಿ ನಾಮಿನೇಟಲ್ಲಿ ಉಳ್ಕೊಂಡ್ಬಿಡ್ತಾರೆ. ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ನಾಮಿನೇಟ್ ಆಗ್ತಾರೆ ವೀಕ್ಷಕರು. ನೋಡಿ, ಸ್ಪಂದನನ ಅಶ್ವಿನಿ ಗೌಡ ವೀಕ್ ಅಂತೇಳಿ ಎಲ್ಲ ಗ್ರಾಫ್ನಲ್ಲೂ ಕೆಳಗಿದ್ದಾಳೆ ಅಂತೇಳಿ ಆಯಮ್ಮನ್ನು ನಾಮಿನೇಟ್ ಮಾಡ್ತಾಳೆ. ರಾಶಿಕಾ ಶೆಟ್ಟಿ ಕೂಡ ನಾಮಿನೇಟ್ ಮಾಡ್ತಾಳೆ, ರಕ್ಷಿತಾ ಕೂಡ ಎಮ್ಮನ್ನು ಮಾ ನಾಮಿನೇಟ್ ಮಾಡ್ತಾಳೆ, ಗಿಲ್ಲಿ ಕೂಡ ಸ್ಪಂದನ ನಾಮಿನೇಟ್ ಮಾಡ್ತಾನೆ, ರಘು, ಧ್ರುವಂತ್ ಎಲ್ಲರೂ ಕೂಡ ಎಮ್ಮನ್ನು ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ಗೆಸ್ ಮಾಡೋದ್ರಲ್ಲಿ ಸ್ಪಂದನ ಕೂಡ ಮಿಸ್ ಆದಾಗ ಅವಳು ಕಂಟಿನ್ಯೂ ಆಗಿ ನಾಮಿನೇಟ್ನಲ್ಲಿ ಇರ್ತಾಳೆ. ನಂತರದಲ್ಲಿ ರಘು ಅವರಿಗೆ ಏಳು ಜನ ನಾಮಿನೇಟ್ ಮಾಡ್ತಾರೆ. ರಾಶಿಕಾ ಶೆಟ್ಟಿ, ಸೂರಜ್, ಧನುಷ್, ಮಾಳು, ಸ್ಪಂದನ, ಕಾವ್ಯ, ಧ್ರುವಂತ್ ಹೀಗೆ ಏಳು ಜನ ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ಯಾರು ತನಗೆ ನಾಮಿನೇಟ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ರಘು ಅವರು ಗೆಸ್ ಮಾಡೋದ್ರಲ್ಲಿ ಕೇವಲ ಒಬ್ಬರಿಂದ ಮಿಸ್ ಮಾಡ್ತಾನೆ. ಅದು ಮಾಳು ಅನ್ನುವಂಥ ಹೆಸರು ಹೋಗಿ ಅಶ್ವಿನಿ ಗೌಡ ಅನ್ನುವಂಥ ಹೆಸರನ್ನು ಹೇಳಿರ್ತಾನೆ. ಉಳಿದಂಥ ಎಲ್ಲರ ಹೆಸರನ್ನು ಸರಿಯಾಗಿ ಹೇಳಿರ್ತಾನೆ. ಆದರೂ ಕೂಡ ಇವರು ಕೂಡ ನಾಮಿನೇಟಿಂದ ಬಚಾವಾಗಿದೆ, ನಾಮಿನೇಷನ್ ಲೀಸ್ಟಲ್ಲಿ ಹೋಗ್ತಾರೆ. ನಂತರದಲ್ಲಿ ಮಾಳು ಅವ್ರನ್ನ ಐದು ಜನ ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ಅಶ್ವಿನಿ ಗೌಡ, ಸ್ಪಂದನ, ಕಾವ್ಯ, ಗಿಲ್ಲಿ, ಧ್ರುವಂತ್ ಹೀಗೆ ಐದು ಜನ ಸೇರಿ ನಾಮಿನೇಟ್ ಮಾಡ್ತಾಳೆ ಇದು ಮಾಡ್ತಾರೆ. ಇದರಲ್ಲಿ ಮಾಳು ಕೂಡ ಗೆಸ್ ಮಾಡೋದ್ರಲ್ಲಿ ಫೇಲ್ ಆದಾಗ ಅವರು ಕೂಡ ನಾಮಿನೇಟ್ನಲ್ಲಿ ಕಂಟಿನ್ಯೂ ಆಗಿರ್ತಾರೆ. ನಂತರದಲ್ಲಿ ಧನುಷ್ ಅವ್ರನ್ನು ಕೂಡ ಆರು ಜನ ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ರಾಶಿಕಾ ಶೆಟ್ಟಿ, ಸೂರಜ್, ಸ್ಪಂದನ, ರಕ್ಷಿತಾ ಶೆಟ್ಟಿ, ಗಿಲ್ಲಿ, ಧ್ರುವಂತ್ ಹೀಗೆ ಇಲ್ಲೂ ಕೂಡ ಧನುಷ್ ಅವರು ತನಗೆ ಯಾರು ನಾಮಿನೇಟ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಗೆಸ್ ಮಾಡಲಿಕ್ಕೆ ವಿಫಲನಾಗಿ ನಾಮಿನೇಟ್ನಲ್ಲಿ ಕಂಟಿನ್ಯೂ ಆಗಿ ಹೋಗ್ತಾರೆ ಅಂತಲೇ ಹೇಳ್ಬೋದು. ನಂತರ ಸೂರಜ್ ಅವ್ರನ್ನ ನಾಲ್ಕು ಜನ ಮಾಳು, ಗಿಲ್ಲಿ, ರಘು ಹಾಗೂ ಧ್ರುವಂತ್ ಅವರು ನಾಮಿನೇಟ್ ಮಾಡ್ತಾರೆ. ರಾಶಿಕಾ ಶೆಟ್ಟಿ ಅವ್ರನ್ನ ಆರು ಜನ ಸೂರಜ್, ಮಾಳು, ಸ್ಪಂದನ, ರಕ್ಷಿತಾ ಶೆಟ್ಟಿ, ರಘು, ಧ್ರುವಂತ್ ಅವ್ರು ನಾಮಿನೇಟ್ ಮಾಡ್ತಾರೆ. ಗಿಲ್ಲಿ ಅವ್ರನ್ನ ಮಾತ್ರ ಕೇವಲ ನಾಲ್ಕು ಜನ ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ರಾಶಿಕಾ ಶೆಟ್ಟಿ, ಮಾಳು, ಧ್ರುವಂತ್ ಮೂರು ಜನ ಸಾರಿ ಮೂರು ಜನ ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ಗಿಲ್ಲಿ ಕೂಡ ಹೇಳುತ್ತಾರೆ, ಕೇವಲ ರಾಶಿಕಾ ಶೆಟ್ಟಿ ಹೆಸರನ್ನು ಮಾತ್ರ ಕರೆಕ್ಟಾಗಿ ಹೇಳಿ ಉಳಿದಂಥ ಹೆಸರನ್ನು ಹೇಳೋದಕ್ಕೆ ವಿಫಲನಾದಾಗ ಗಿಲ್ಲಿ ಕೂಡ ಕಂಟಿನ್ಯೂ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಹೀಗೆ ಹತ್ತು ಜನ ನಾಮಿನೇಟ್ನಲ್ಲಿ ಇರ್ತಾರೆ. ಇದರಲ್ಲಿ ಕೊಟ್ಟಂಥ ರೀಸನ್ಗಳನ್ನು ನೋಡ್ತಾ ಹೋದರೆ, ರಾಶಿಕಾ ಶೆಟ್ಟಿಗೆ ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ ಆದಾಗ ಉಸ್ತುವಾರಿಗಳನ್ನು ತಗೊಂಡಾಗ ಟಾಸ್ಕ್ಗಳಂತ ಬಂದಾಗ ಎಲ್ಲೂ ಕೂಡ ಸರಿಯಾಗಿ ನಿರ್ವಹಣೆಯನ್ನು ಮಾಡಲಿಲ್ಲ ಎನ್ನುವಂಥ ರೀಸನನ್ನು ಕೊಟ್ಟು ನಾಮಿನೇಟ್ ಮಾಡ್ತಾರೆ ಎಲ್ಲರೂ ಕೂಡ. ಗಿಲ್ಲಿನ ನಾಮಿನೇಟ್ ಮಾಡಬೇಕಾದ್ರೆ ಧ್ರುವ ಅಂತ ಹೇಳ್ತಾರೆ, ಬರೀ ಹಾಸ್ಯ ಬಿಟ್ಟರೆ ಟಾಸ್ಕ್ಗಳಂತ ಬಂದಾಗ ಏನೂ ಇಲ್ಲ, ಬರೀ ಕಾಮಿಡಿ ಮಾಡ್ತಾ ಜೀವನ ಕಳೀತಿದ್ದಾನೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿದಾಗ ಮಾಳು ಮಾತ್ರ ಆಟ ಅಂತ ಬಂದಾಗ ಎಫರ್ಟ್ ಹಾಕ್ತಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ ಗಿಲ್ಲಿ ಮೇಲೆ. ಹಾಗೂ ರಾಶಿಕಾ ಶೆಟ್ಟಿ ನನಗೆ ಕ್ಯಾರೆಕ್ಟರ್ ಪ್ಲೇ ಸರಿಯಾಗಿಲ್ಲ ಸರ್, ಇವನು ಕನ್ನಿಂಗ್ ಇದ್ದಾನೆ, ಮೋಸಗಾರ ಇದ್ದಾನೆ ಅನ್ನುವಂಥ ಮಾತನ್ನು ರಾಶಿಕಾ ಶೆಟ್ಟಿ ಹೇಳಿ ನಾಮಿನೇಟ್ ಮಾಡಿರ್ತಾರೆ ಗಿಲ್ಲಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಕಲರ್ಸ್ ಕನ್ನಡದ ಕುಡಿ ಸ್ಪಂದನಾಗಿ ಆರು ಜನ ಹೇಳಿರ್ತಾರೆ. ಅಶ್ವಿನಿ ಮಾತ್ರ ಎಮ್ಮ ತುಂಬ ವೀಕ್, ಗ್ರಾಫಿಕ್ ಚೆನ್ನಾಗಿಲ್ಲ ಅನ್ನುವಂಥ ಮಾತನ್ನು ಹೇಳಿರ್ತಾರೆ. ರಾಶಿಕಾ ಶೆಟ್ಟಿ ಕೂಡ ನೋಡಿ ಸೆಲ್ಫಿಶ್ ಆಗಿ ಆಡ್ತಾಳೆ ಅನ್ನುವಂಥ ಮಾತನ್ನು ಹೇಳಿರ್ತಾಳೆ. ರಕ್ಷಿತಾ ಶೆಟ್ಟಿ ಕೂಡ ಮನೆಯಲ್ಲಿರೋದೇ ಗೊತ್ತಾಗಲ್ಲ, ಬರೇ ಬುಕ್ ಹಿಡ್ಕೊಂಡು ಕೂತಿರ್ತಾಳೆ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ. ರೂಲ್ಸ್ಗಳನ್ನು ಬಿಟ್ಟರೆ ಬರೀ ಈ ಬಿಗ್ ಬಾಸ್ನ ರೂಲ್ಸ್ ಒಂದು ಬಿಟ್ಟು ಟಾಸ್ಕ್ಗಳಂತ ಬಂದಾಗ, ಆ್ಯಕ್ಟಿವಿಟೀಸ್ ಅಂತ ಬಂದಾಗ ಎಲ್ಲೂ ಈ ಅಮ್ಮ ಕಾಣಿಸೋದೇ ಇಲ್ಲ ಅನ್ನುವಂಥ ಮಾತನ್ನು ಹೇಳಿರ್ತಾಳೆ. ಗಿಲ್ಲಿ ಕೂಡ ಈ ಅಮ್ಮ ಯಾವುದ್ರಲ್ಲೂ ಉಪಯೋಗ ಇಲ್ಲ ಅನ್ನುವಂಥ ಮಾತನ್ನು ಹೇಳಿರ್ತಾನೆ. ರಘು ಕೂಡ ಬೇರೆಯವ್ರಿಗಿಂತ ಎಮ್ಮ ವೀಕ್ ಅಂತ ಸ್ಪಂದನ ಹೇಳಿರ್ತಾಳೆ. ಅದೆಲ್ಲ ನೋಡಿದ್ರೆ ಈ ವಾರ ಎಲ್ಲೋ ಒಂದು ಕಡೆ ಸ್ಪಂದನವನ್ನು ಮನೆಗೆ ಹೋಗ್ಬೋದಾ ಅನ್ನುವಂಥದ್ದನ್ನು ನಾವು ನೋಡಬೇಕಾಗುತ್ತೆ ವೀಕ್ಷಕರೇ. ಯಾಕಂದರೆ ಸ್ಪಂದನ ಕಲರ್ಸ್ ಕನ್ನಡದ ಕುಡಿ ಮೊದಲಿನಿಂದನೂ ಆ ಅಮ್ಮನ್ನ ಕಲರ್ಸ್ ಕನ್ನಡದವರು ಸೇವ್ ಮಾಡ್ತಾ ಬಂದಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ರೀತಿಯಾಗಿ ಈ ನಾಮಿನೇಷನ್ ಮಾಡಿದವರ ಹೆಸರುಗಳನ್ನು ಗೆಸ್ ಮಾಡುವಲ್ಲಿ ವಿಫಲವಾದಂತಹ ಈ ನಾಮಿನೇಟ್ ವ್ಯಕ್ತಿಗಳು ನೇರವಾಗಿ ಈ ಸಾರಿ ಹತ್ತು ಜನ ನಾಮಿನೇಟ್ ಆಗಿದ್ದಾರೆ. ಇಬ್ಬರು ನೇರ ನಾಮಿನೇಟ್ ಸ್ಪರ್ಧಿಗಳನ್ನು ಸೇರಿಕೊಂಡು ಅಂತ ಹೇಳ್ತಾ ಈ ಬಿಗ್ ಬಾಸ್ನಲ್ಲಿ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದೆ. ದಯವಿಟ್ಟು ಎಲ್ಲರೂ ರಕ್ಷಿತಾ ಶೆಟ್ಟಿಗೆ ವೋಟ್ ಹಾಕಿ ಅಂತ ಹೇಳಿ, ನಾನು ಗಿಲ್ಲಿಗೆ ಸ್ವಲ್ಪ ವೋಟ್ ಹಾಕಿ ಅಂತ ಹೇಳ್ತಾ ಅವರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ, ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ದಯವಿಟ್ಟು ಒಂದು ಸಾರಿ ಕಾಮೆಂಟ್ ಮಾಡಿ ವೀಕ್ಷಕರೇ. ಎಲ್ರಿಗೂ ಧನ್ಯವಾದಗಳು.